ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸ್ಟೋನ್ ಕರಗಿಸ್ತಕ್ಕಂಥ ನ್ಯಾಚುರಲ್ ಹೋಮ್ ರೆಮಿಡಿಯನ್ನು ನೋಡೋಣ. ಕಿಡ್ನಿ ಸ್ಟೋನ್ ಯಾಕಾಗುತ್ತೆ ಅಂದರೆ, ನಮ್ಮ ಆಹಾರ ಪದ್ಧತಿಯಿಂದ ನಾವು ತಿನ್ನುವ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳು, ಬೇಕರಿ ಪದಾರ್ಥಗಳು ಹಾಗೂ ಖಾರ ಮಸಾಲೆ ಪದಾರ್ಥ, ಮಾಂಸಾಹಾರ, ದುಶ್ಚಟಗಳನ್ನು ಮಾಡ್ತಾ ಇರ್ತೇವೆ. ಬಿಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ, ಎಲ್ಲ ಕಾರಣಗಳಿಂದ ಶರೀರದಲ್ಲಿ pH value ಏನಾಗುತ್ತೆ, ಅಸಮತೋಲನವಾಗಿ ಪಿತ್ತ ವಿಕಾರ ಹೆಚ್ಚಾಗಿ ಆ ಪಿತ್ತದ ಒಂದು ಸಂಗ್ರಹಣೆನೇ ಕಿಡ್ನಿ ಸ್ಟೋನ್. ಸ್ಟೋನ್ ಅಂದರೆ ಕಲ್ಲಲ್ಲ, ಪಿತ್ತ ಎಲ್ಲಾದರೂ ಹೋಗಿ ಒಂದು ಕಡೆಗೆ ಅದು ಸೇರ್ಕೊಳ್ಳುತ್ತೆ. ಪಿತ್ತ ಶರೀರದಲ್ಲಿ ಎಕ್ಸಸ್ ಆಫ್ ಪಿತ್ತ, ಅದು ಕೆಟ್ಟು ಆಮ ಪಿತ್ತ ಅಂತ ಹೇಳ್ತಾರೆ. ಅದು ಎಲ್ಲರೂ ಸಂಗ್ರಹಣೆ ಆದಾಗ ಅದು ಒಂದು ಗಂಟು ಥರ ಆಗುತ್ತೆ, ಅದನ್ನೇ ಸ್ಟೋನ್ ಅಂತ ಹೇಳ್ತಾರೆ. ಹಾಗಿದ್ರೆ ಅದನ್ನು ಕರಗಿಸ್ಬೇಕಂದ್ರೆ ನಾನೇನು ಕಾರಣಗಳನ್ನು ಹೇಳಿದ್ದೇನೆ, ಅದನ್ನು ಕಾರಣಗಳನ್ನು ಸರಿಪಡಿಸ್ಕೊಳ್ಬೇಕು. ತಪ್ಪು ಆಹಾರ ಪದ್ಧತಿಯಿಂದ ಸರಿ ಆಹಾರ ಪದ್ಧತಿಗೆ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು. ಅದರಲ್ಲೂ ಬೂದು ಕುಂಬಳಕಾಯಿ, ಸೋರೆಕಾಯಿ ಬಹಳ ಒಳ್ಳೆಯದು. ಅದರ ಒಂದು ಪಲ್ಯ, ಸಾಂಬಾರು, ಜ್ಯೂಸನ್ನು ಕೂಡ ನಾವು ಸೇವನೆ ಮಾಡೋದು ಒಳ್ಳೆಯದು. ಹೀಗೆ ಇವುಗಳನ್ನು ಮಾಡಬೇಕು. ಅದರ ಜೊತೆಗೆ ಒಂದಿಷ್ಟು ಕಿಡ್ನಿ ಸ್ಟೋನನ್ನು ಬೇಗ ಕರಗಿಸ್ತಕ್ಕಂಥ manemaddu ನ್ನು ನೋಡೋಣ. ಕಾಡು ಬಸಳೆ ಸೊಪ್ಪು ಅಂತ ಬರ್ತದೆ, ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ಕಾಡು ಬಸಳೆಯ ಎಲೆ. ಆ ಎಲೆಯನ್ನು ಒಂದು 3ರಿಂದ 4 ಎಲೆಯನ್ನು ತೆಗೆದುಕೊಳ್ಬೇಕು. ಆಮೇಲೆ ಗೋಕ್ಷುರ ಅಂತ ಬರುತ್ತೆ, ನೆಗ್ಗಿಲು ಮುಳ್ಳು, ಅದನ್ನು 2 ಚಮಚದಷ್ಟು ನೆಗ್ಗಿಲು ಮುಳ್ಳನ್ನು ತೆಗೆದುಕೊಳ್ಬೇಕು. ಹಾಗೂ ಗರಿಕೆ, ಆ ಗರಿಕೆಯನ್ನು ನೀವು ಹೆಚ್ಚಿ ಜಜ್ಜಿ ಪೇಸ್ಟ್ ಮಾಡಿ 1 ಚಮಚದಷ್ಟು ಗರಿಕೆ ಪೇಸ್ಟನ್ನು ತೆಗೆದುಕೊಳ್ಳಿ. ಈ ಗರಿಕೆ ಪೇಸ್ಟು ಮತ್ತು ಗೋಕ್ಷುರವನ್ನು ಮಿಶ್ರಣ ಮಾಡಿ, ಗೋಕ್ಷುರ ಅಂತ ಹೇಳಿದ್ರೆ ನೆಗ್ಗಿಲು ಮುಳ್ಳನ್ನು ಸ್ವಲ್ಪ ಜಜ್ಜಿ ನುಚ್ಚು ಥರ ಮಾಡಿ ಗರಿಕೆ ಪೇಸ್ಟು ಮತ್ತು ನೆಗ್ಗಿಲು ಮುಳ್ಳನ್ನು 2 ಚಮಚ ಗರಿಕೆ, 1 ಚಮಚ ಗರಿಕೆ ಪೇಸ್ಟು, 2 ಚಮಚ ನೆಗ್ಗಿಲು ಮುಳ್ಳಿನ ಆ ಒಂದು ನುಚ್ಚನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸ್ಬೇಕು. ಅದು ಕುದ್ದು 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 1 ಗ್ಲಾಸಿಗೆ ಇಳಿಬೇಕು. ಅದು ಇಳಿದಾಗ ಅದನ್ನು ಶೋಧಿಸಿ ಆ ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಆ ಕಾಡು ಬಸಳೆ ಸೊಪ್ಪಿನ ಎಲೆಗಳನ್ನು 2ರಿಂದ 3 ಅಗದು ತಿಂದು ಆಮೇಲೆ ಆ ಕಷಾಯವನ್ನು ನಾವು ಕುಡಿದ್ರೆ ಒಂದು ತಿಂಗಳಾದಮೇಲೆ ನಾವು ಕಿಡ್ನಿಯ ಆ ಒಂದು ಪರೀಕ್ಷೆ ಮಾಡಿಸ್ಕೊಂಡ್ರೆ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರೆ ಕಿಡ್ನಿಲಿರ್ತಕ್ಕಂಥ ಕಲ್ಲು ಆಲ್ಮೋಸ್ಟ್ ಪ್ರತಿಶತ 80ರಿಂದ 90% ಜನರಿಗೆ ಕರಗಿರೋದನ್ನು ನಾವು ಕಂಡಿದ್ದೇವೆ. ಅದಕ್ಕೆ ಸುಮಾರು ಒದ್ದಾಡಿ ತುಂಬ ಕಷ್ಟಪಟ್ಟು ತುಂಬ ಖರ್ಚು ಮಾಡ್ತಾರೆ, ಅದೇನು ಅವಶ್ಯಕತೆ ಇಲ್ಲ.
ಮತ್ತು ಆಪ್ರೇಷನ್ ಮಾಡಿಸ್ಕೊಳ್ಳೋದು, ಆ ಸ್ಟೋನ್ ಬ್ಲಾಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ಕಿಡ್ನಿಯ ಸೂಕ್ಷ್ಮವಾಗಿರ್ತಕ್ಕಂಥ ನೆಫ್ರಾನ್ಸ್ಗಳಿಗೆ ತೊಂದರೆ ಉಂಟಾಗಿ ಕಿಡ್ನಿ ಫೇಲ್ ಆಗ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಅದಕ್ಕೆ ಸಹಜವಾಗಿರ್ತಕ್ಕಂಥ ಒಂದು ಸಮಸ್ಯೆಗೆ ಕಾಂಪ್ಲಿಕೇಟೆಡ್ ಸೊಲ್ಯೂಷನ್ ತಗೊಂಡು ಮತ್ತು ಕಿಡ್ನಿ ಏನಾದ್ರು ಒಂದು ಸರಿ ಫೇಲ್ ಆದರೆ ಮತ್ತೊಂದು ಸರಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇದನ್ನು manemaddu ಮಾಡ್ಕೊಳ್ಬೋದು. ಇದಕ್ಕೂ ಆಗಿಲ್ಲ ಅಂದರೆ ಒಂದು ತಿಂಗಳು ಆದಮೇಲೂ ಕೂಡ ಇದನ್ನು ಒಂದು ತಿಂಗಳು ಪ್ರಯೋಗ ಮಾಡಿ ನೋಡಿ. ಸ್ಟೋನ್ ಸೈಜ್ ಅಟ್ಲೀಸ್ಟ್ ಕಡಿಮೆ ಆದರೆ ಇನ್ನೊಂದು ತಿಂಗಳು ಉಪಯೋಗ ಮಾಡ್ಬೋದು. ಒಂದು ತಿಂಗಳಾದರೆ ಎಷ್ಟು ಕರಗಿಲ್ಲ ಅಂದರೆ ಅದಕ್ಕೆ ಆಯುರ್ವೇದದಲ್ಲಿ ಒಳ್ಳೆಯ ಔಷಧಿಗಳಿದ್ದಾವೆ. ನಮ್ಮಲ್ಲಿ 10 mm ಒಳಗಡೆ ಇರತಕ್ಕಂಥ ಕಿಡ್ನಿ ಸ್ಟೋನ್ಗಳು ಭಾಳ ವೇಗವಾಗಿ ಕರಗ್ತವೆ, ಕರಗಿರೋದನ್ನು ನೋಡಿ 98%ನಷ್ಟು ಜನರು ಈ ಕಿಡ್ನಿ ಸ್ಟೋನಿಂದ ಭಾಳ ವೇಗವಾಗಿ ನಿವಾರಣೆ ಆಗಿರೋ ಒಂದು ಅನುಭವ ನಮ್ಮ ಆಶ್ರಮದಲ್ಲಿ ನಾವು ನೋಡಿದ್ದೇವೆ. ಹಾಗೆಯೇ 10 mm ಮೇಲಿದ್ದರೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಮೊದಲು manemaddu ಮಾಡ್ಕೊಳ್ಳಿ. ಅದಾಗದೇ ಇದ್ದ ಪಕ್ಷದಲ್ಲಿ ತಾವು ಒಂದು ಬಾರಿ ಆಯುರ್ವೇದದಲ್ಲಿ ಒಳ್ಳೆಯ ಔಷಧಿಗಳಿದ್ದಾವೆ, ಅದನ್ನು ಬಳಸೋದ್ರ ಮೂಲಕ ತಮ್ಮ ಕಿಡ್ನಿ ಸ್ಟೋನಿಂದ ತಾವು ಪರಿಹಾರವನ್ನು ಕಂಡುಕೊಳ್ಬೋದು. ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ yoga ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.